ಬಳಿರಿಯೇ ಎಲೈ ಮಾನವ, ಚಟ್ ಚಟ ಸ್ಫುಟ ದುರ್ಭಟ ರುತ್ಕಟ ಪ್ರಕಟಿತ ಪಟುತರ ಭಟ್ಟೋರ್ ಮುಕುಟ ಮಣೆಯಂತೊಪ್ಪುವ ವೀರರ ಮುಂದ ಶಟೆಯಿಂದ ಪುಟ ನೆಗೆದು ಬಂದ ಮತಾಂತರ ಕರಂಗಳ ಹೊರಗಡಿಯುವ ವೀರ ಮಹಾತ್ಮೀಕರ.
ಅದೇ ನೋಡು, ಭಾರ್ಗವ ರಾಮಂದು ಅದೇ.
ಚಿತ್ರೂಪ ಭದ್ರ ರುದ್ರ ಸಮುದ್ರ ಯತಿಗಣ ರುದ್ರ ಮತ್ತು ಪಡಿರುದ್ರ ಏಕಾಂಗಿ ಭವರುದ್ರ ಗರ್ಭದಿಂದ ಪೇರಿ ಅಪ್ಪರಿದ ಶುಭ್ರ ಪ್ರಭು ಬಿಗಿದಪ್ಪಿತು. ಎಲ್ಲ ಮಾನವ.
ದೇವಾ.
ತಾರಕಾಕೃತಿಯ ಊರ್ಧ್ವ ಮುಖದಿ 100 ಕೋಟಿ ತಾರಾ ಮಂಡಲದ ಮುತ್ತಿನ ಹಾರದ ಹೀರಾವಳಿಯಂ ಕೊರಳು ಧರಿಸಿಕೊಂಡಿರುವ ಗಂಡದೆಯ ಗಂಡುಗಲಿ ಎಂದು ದಾರೆಂದು ವಿಚಾರಿಸುವ ನೀನು ದಾಸುತ ಸುಗುಣ ಪ್ರಖ್ಯಾತ.
ಸಾರಥಿ ಸಾರಥಿ ಎನ್ನುತ್ತಾರೆ ದೇವ, ಹೇಳ್ಕೊಂಡು ಬರ್ಬೇಕ ತಮ್ಮ ನಾಮಾಂಕಿತವ.
ಬಳಿರಿಯೇ ಎಲೈ ಸಾರಥಿ, ನಮ್ಮ ನಾಮಾಂಕಿತವೇನೆಂದು ಕೇಳಿದ್ಯಾ? ಹಾಗಾದರೆ ಇತ್ತ ಬಾ, ಚಿತ್ತ ಬಿಟ್ಟು ಕೇಳ.
ಈ ಕಡೆ ಬಂದ್ಬಿಟ್ಟಿದ್ರು.
ಗುಡಿ ಗುಡಿಸುವ ಎನ್ನ ವೀರ ಬೊಪ್ಪೆಯ ಅಬ್ಬರಕ್ಕಾಗಿ ತರಗೆದ ಎಡೆದು ಸಪ್ರಾಜರ ನಿಬ್ಬೆರಗಾಗಿ ಎನ್ನ ಭಯಕ್ಕೆ ತಾಳಲಾರದೆ ಇಬ್ಬರಾಯರಕ್ಕೆ ಮೈಗೊಟ್ಟರು. ಎಲ್ಲ ಸಾರಥಿ.
ದೇವಾ.
ಮದವೇರಿದ ಮದಾಂಧರ ಮಂಕುತನ ಮಂಬಿಡಿಸಿ ಸದ್ಬುದ್ಧಿಯಂ ಕಲಿಸಿ ತ್ರಿಭುವನ ವೀರರಿಂದ ವಂದನೆಯಂ ಮಾಡಿಸಿಕೊಳ್ಳುವ ಶ್ರೇಷ್ಠನಾದ ಬ್ರಾಹ್ಮಣ. ಬಳಿರೆ ಎನ್ನಗೆ ಎದುರಾದ ಪಂಡರ ರುಂಡಗಳನ್ನು ಖಂಡಿಸುವ ಕದನ ಪ್ರವೀಣ, ಭೃಗುಮುನಿ ವಂಶೋದ್ಭವ ಮಹಾಮುನಿ ಜಮದಗ್ನಿಯ ಕುಮಾರ, ರೇಣುಕಾ ದೇವಿಯ ಗರ್ಭಾಬ್ಧಿಯೊಳ್ ತಾರಾಪತಿಯಂತೆ ಉದಯಿಸಿದ ದುರಧೀರ ರಣಗಂಭೀರ. ಬಳಿರೆ ಭಾರ್ಗವ ರಾಮನೆಂದ ಮೂರ್ಜಗವು ತಲ್ಲಣಗೊಳ್ಳುವಂತೆ ಜಯಭೇರಿಯನ್ನು ಹೊಡಿಸು ಸಾರಥಿ, ಹೊಡಿಸು ಜಯಭೇರಿ ಜಾಗೃತಿ.
ದಿತ್ತ ತಕ್ಕ ದಿತ್ತ.